ಶ್ರೀ ಗುರುಭ್ಯೋ ನಮಃ. ನಮಸ್ಕಾರ ಸ್ನೇಹಿತರೆ, ಇವತ್ತು ನಾವು ವಿಷ್ಣು ಸಹಸ್ರನಾಮದ ಧಾತಾ, ವಿಧಾತ ಮತ್ತು ಧಾತುರುತ್ತಮ ಇದರದ ಅರ್ಥಗಳನ್ನು ನೋಡೋಣ. ಧಾತ ಅಂದ್ರೆ ಎರಡು ಸರಳ ಅರ್ಥ, ಧಾರಣೆ ಮಾಡೋದು ಮತ್ತೆ ಪೋಷಣೆ ಮಾಡೋದು. ಭಗವಂತನನ್ನ ಧಾತ ಅಂತಾರೆ, ಯಾಕೆ ಅಂದ್ರೆ ನಮ್ಮ ಧಾರಣೆ ಮತ್ತು ಪೋಷಣೆಯನ್ನು ಮಾಡ್ತಾನೆ ಅದರಿಂದ. ಮತ್ತೆ ಭಗವಂತನಿಗೆ ಧಾತ ಯಾರು ಅಂದ್ರೆ ಯಾರೂ ಇಲ್ಲ, ಹಾಗಾಗಿ ಭಗವಂತನನ್ನ ವಿಧಾತ ಅಂತಾರೆ. ವಿಧಾತ ಅಂದ್ರೆ ಇನ್ನೊಂದು ಅರ್ಥನೂ ಇದೆ. ವಿ ಅಂದ್ರೆ ಗರುಡ ಅಂತ ಬರುತ್ತೆ. ಸೊ ಗರುಡ ಭಗವಂತನನ್ನ ಹೊರತಾನೆ ಅಂದ್ರೆ ವಾಹನವಾಗಿದ್ದಾನಕ್ಕೋಸ್ಕರ ಭಗವಂತನನ್ನ ವಿಧಾತ ಅಂತ ಅಂತಾರೆ. ಗರುಡ ದೇವರು ವೇದಗಳಿಗೆ ಅಭಿಮಾನಿ ದೇವತೆ. ಹಾಗಾಗಿ ಗರುಡ ವಾಹನನಾದ ಭಗವಂತನನ್ನ ನಾವು ನೋಡಿದ್ರೆ, ಅಂದ್ರೆ ಚಿತ್ರದಲ್ಲಿ ಆ ಪಟದಲ್ಲಿ ಆ ತರ ನೋಡಿದ್ರೆ ನಮ್ಗೆ ಜ್ಞಾನ ಸಿಗತ್ತೆ ಅಂತ ಶಾಸ್ತ್ರ ಹೇಳುತ್ತೆ. ಧಾತ ಅಂದ್ರೆ ಇನ್ನೊಂದು ಅರ್ಥನೂ ಇದೆ, ಬ್ರಹ್ಮ ಅಂತ. ಯಾಕಂದ್ರೆ ಸೃಷ್ಟಿ ಮಾಡ್ತಾನೆ ಅಂತ. ಮತ್ತೆ ಈ ಬ್ರಹ್ಮನನ್ನು ಭಗವಂತ ಸೃಷ್ಟಿ ಮಾಡ್ತಾನೆ, ಹಾಗಾಗಿ ಭಗವಂತನನ್ನು ವಿಧಾತ ಅಂತಾರೆ. ಭಗವಂತನನ್ನು ಧಾತಾನು ಅಂತಾರೆ, ಯಾಕೆ ಅಂದ್ರೆ ಸೃಷ್ಟಿ ಮಾಡ್ತಾನಲ್ವಾ, ಬ್ರಹ್ಮನನ್ನು ಸೃಷ್ಟಿ ಮಾಡೋದ್ರಿಂದ ಧಾತ ಅಂತಾನು ಅಂತಾರೆ, ವಿಧಾತ ಅಂತಾನು ಅಂತಾರೆ. ಇವಾಗ ಧಾತ ಅಂದ್ರೆ ಪೋಷಣೆ ಅಂತ ನಾವು ನೋಡಿದ್ದೀವಿ. ಇವಾಗ ನಮ್ಗೆ ತಂದೆ ತಾಯಿ ಎಲ್ಲ ಪೋಷಣೆ ಮಾಡ್ತಾರೆ. ತಾಯಿ ಹುಟ್ಟಿದ್ದಾಗಿಂದಾನು ನಮ್ಗೆ ಊಟ ತಿಂಡಿಗಳೆಲ್ಲ ಕೊಟ್ಟು ಪೋಷಣೆ ಮಾಡ್ತಾರೆ, ಹಾಗೆ ತಂದೆನೂ ಸಹ. ಇವಾಗ ಇವ್ರು ಮಾಡೋ ಪೋಷಣೆಗೆ ಒಂದು ಇತಿ ಮಿತಿ ಇರುತ್ತೆ. ಅದೇ ಭಗವಂತನಿಗೆ ಆ ತರ ಲಿಮಿಟೇಷನ್ಸ್ ಏನೂ ಇಲ್ಲ. ಭಗವಂತನ ಪೋಷಣೆಗೆ ಮಿತಿ ಅನ್ನೋದೇ ಇಲ್ಲ. ಸರ್ವ ಸ್ವತಂತ್ರನು ಭಗವಂತ. ಎಂಥ ಕ್ಲಿಷ್ಟ ಸಮಯದಲ್ಲೂ ನಮ್ಮನ್ನ ಪೋಷಣೆ ಮಾಡ್ಬೇಕು ಅನ್ಕೊಂಡ್ರೆ ಅವನನ್ನ ತಡೆಯೋರು ಯಾರು ಇರಲ್ಲ. ಹಾಗಾಗಿ ಎಲ್ಲರ ಕನ್ನ ಉತ್ತಮನು ಪೋಷಣೆ ಮಾಡೋದ್ರಲ್ಲಿ. ಹಾಗಾಗಿ ಭಗವಂತನನ್ನ ಧಾತುರುತ್ತಮ ಅಂತಾರೆ. ನಾವಿವತ್ತು ಧಾತ, ವಿಧಾತ, ಧಾತುರುತ್ತಮ ಅನ್ನುವ ಮೂರು ವಿಷ್ಣುವಿನ ನಾಮಗಳಿಗೆ ಅರ್ಥವನ್ನು ನೋಡಿದ್ದೀವಿ. ಈ ವಿಡಿಯೋ ಇಷ್ಟ ಆಗಿದ್ದಲ್ಲಿ ದಯವಿಟ್ಟು ಲೈಕ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡಿ. ಧನ್ಯವಾದಗಳು ಸ್ನೇಹಿತರೆ. ಶ್ರೀಕೃಷ್ಣ ಅರ್ಪಣಮಸ್ತು.